ದನ ಧಾನ್ಯ ಪ್ರಾಪ್ತಿಗಾಗಿ ಶುಕ್ರವಾರ ಈ 4 ಲಕ್ಷ್ಮೀ ಮಂತ್ರಗಳನ್ನು ಪಠಿಸಿ. ಲಕ್ಷ್ಮೀ ದೇವಿಯನ್ನು ಮಂತ್ರಗಳಿಂದ ಪೂಜಿಸಿದರೆ ವಿಶೇಷ ಫಲ ಪ್ರಾಪ್ತವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಈ ಕಾರಣಕ್ಕಾಗಿ ಶುಕ್ರವಾರ ಲಕ್ಷ್ಮೀ ದೇವಿಯನ್ನು ಪೂಜಿಸುವಾಗ ಲಕ್ಷ್ಮೀ ಮಂತ್ರಗಳನ್ನು ಪಠಿಸುವುದು ಅತ್ಯಂತ ಪ್ರಯೋಜನಕಾರಿಯಾಗಿರುತ್ತದೆ. ಶುಕ್ರವಾರ ನೀವು ಯಾವೆಲ್ಲ ಲಕ್ಷ್ಮೀ ಮಂತ್ರಗಳನ್ನು ಪಠಿಸಬೇಕು? ಶುಕ್ರವಾರ ಲಕ್ಷ್ಮೀ ಮಂತ್ರಗಳನ್ನು ಪಠಿಸುವುದರ ಪ್ರಯೋಜನವೇನು? ಶುಕ್ರವಾರ ಲಕ್ಷ್ಮೀ ಮಂತ್ರಗಳನ್ನೇ ಪಠಿಸಿ. ಈಗಾಗಲೇ ನಮಗೆಲ್ಲ ತಿಳಿದಿರುವಂತೆ ಶುಕ್ರವಾರ ಲಕ್ಷ್ಮೀ ದೇವಿಯ ದಿನ. ಈ ದಿನದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸುವ ವಿಶೇಷ ಸಂಪ್ರದಾಯವಿದೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಶುಕ್ರವಾರದಂದು ಉಪವಾಸ, ಮಂತ್ರ, ವ್ರತವನ್ನು ಮಾಡಿ ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕೆಂದು ಹೇಳಲಾಗುತ್ತದೆ. ಇದರಿಂದ ನಿಮ್ಮ ಎಲ್ಲ ಕೆಲಸಗಳು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುತ್ತದೆ ಮತ್ತು ಆ ವ್ಯಕ್ತಿ ಸಂಪತ್ತು ಹೆಚ್ಚಾಗುತ್ತದೆ. ಹಾಗೂ ಈ ದಿನ ಕೆಲವೊಂದು ವಿಶೇಷ ಕೆಲಸಗಳನ್ನು ಮಾಡುವುದರಿಂದ ಲಕ್ಷ್ಮೀ ದೇವಿಯು ಭಕ್ತರ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾಳೆ ಎನ್ನುವ ನಂಬಿಕೆ ಇದೆ. ಮತ್ತೊಂದೆಡೆ ನಿಮ್ಮ ಕುಂಡಲಿಯಲ್ಲಿ ಶುಕ್ರ ಗ್ರಹ ದುರ್ಬಲನಾಗಿದ್ದರೆ ಅಥವಾ ಶುಕ್ರ ದೋಷವಿದ್ದರೆ ಅಂಥವರು ಈ ದಿನ ಲಕ್ಷ್ಮೀ ಪೂಜೆ ಮಾಡಬೇಕು. ಜೀವನದ ನಿಮ್ಮೆಲ್ಲ ಸಮಸ್ಯೆಗಳ ಮುಕ್ತಿಗಾಗಿ ಶುಕ್ರವಾರ ಯಾವೆಲ್ಲ ಲಕ್ಷ್ಮೀ ಮಂತ್ರವನ್ನು ಪಠಿಸಬೇಕು? ಶುಕ್ರವಾರದಂದು ಪಠಿಸಬೇಕಾದ ಪರಿಣಾಮಕಾರಿ ಲಕ್ಷ್ಮೀ ಮಂತ್ರ. ಲಕ್ಷ್ಮೀ ಬೀಜ ಮಂತ್ರ. ಓಂ ಶ್ರೀಂ ಕ್ರೀಂ ಶ್ರೀಂ ಕಮಲೆ ಕಮಲಾಲಯೇ ಪ್ರಸಿದ್ಧ ಪ್ರಸಿದ್ಧ ಶ್ರೀ ಕ್ರೀಂ ಶ್ರೀಂ ಓಂ ಮಹಾಲಕ್ಷ್ಮಿ. ಇದು ಲಕ್ಷ್ಮೀ ದೇವಿಯ ಬೀಜ ಮಂತ್ರವಾಗಿದ್ದು, ನೀವು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯಲು ಬಯಸಿದರೆ ಕಮಲ ಬೀಜದ ಜಪಮಾಲೆಯನ್ನು ಹಿಡಿದು ಈ ಮಂತ್ರವನ್ನು ಪಠಿಸಬೇಕು. ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳ ನಿವಾರಣೆಗೆ ಮಂತ್ರ. ಓಂ ಶ್ರೀಂ ಶ್ರೀ ಶಿಯೋ ಮಾಡಿ ಶ್ರೀ ಲಕ್ಷ್ಮೀ ಮಮ ಗೃಹೇ ಧನ ಪೂರಯೇ ಧನ ಪೂರಯೇ ಚಿಂತಾಯಂ ದೂರಯೇ ದೂರಯೇ ಸ್ವಾಹ. ನೀವು ಹಣಕಾಸಿನ ಸಮಸ್ಯೆಗಳಿಂದ ತೊಂದರೆಗೊಳಗಾಗಿದ್ದರೆ ಈ ಮಂತ್ರವನ್ನು ಪಠಿಸಿ. ಇದು ನಿಮ್ಮೆಲ್ಲ ಹಣದ ಸಮಸ್ಯೆಗಳನ್ನು ದೂರಾಗಿಸುತ್ತದೆ. ಸಂತೋಷ ಮತ್ತು ಸಮೃದ್ಧಿಗಾಗಿ ಈ ಮಂತ್ರವನ್ನು ಪಠಿಸಿ. ಯಾ ರಕ್ತಾಂಬುಜವಾಸಿನಿ ವಿಲಾಸಿನಿ ಚಂಡಾಶು ತೇಜಸ್ವಿನಿ ಯಾ ರಕ್ತ ರುಧಿರಾರಭ ರಾ ಹರಿಸಖಿ ಯಾ ಶ್ರೀ ಮನೋಹ್ಲಾದಿನಿ ಯಾ ರತ್ನಾಕರ ಮಂಥನಾತ್ವ ಘಟಿತಾ ವಿಷ್ಣುಸ್ವಯಾ ಗೇಹಿನಿ ಪದ್ಮಾವತಿ. ಈ ಮೇಲಿನ ಲಕ್ಷ್ಮೀ ಮಂತ್ರಗಳನ್ನು ನೀವು ಶುಕ್ರವಾರದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸಿದ ನಂತರ ಪಠಿಸಬೇಕು. ಈ ಮಂತ್ರಗಳು ನಿಮಗೆ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಕರುಣಿಸುವುದರೊಂದಿಗೆ ಜೀವನದಲ್ಲಿ ಧನ, ಧಾನ್ಯ, ಸುಖ, ಶಾಂತಿ ಮತ್ತು ಸಂತೋಷವನ್ನು ಕರುಣಿಸುತ್ತದೆ.